Islamic ಉಗ್ರ ಸಂಘಟನೆಗಳ ಬೆಂಬಲ ನೀಡೋದನ್ನ ನಿಲ್ಲಿಸಿ ಪಾಕಿಸ್ತಾನಕ್ಕೆ ಅಮೆರಿಕ ವಿದೇಶಾಂಗ ಸಚಿವರು ನೇರ ಎಚ್ಚರಿಕೆ ನೀಡಿದ್ದಾರೆ. ಭಾರತದ ಪಹಲ್ಗಾಮ್ನಲ್ಲಿ ನಡೆದ ಘಟನೆ ತಪ್ಪು ಅಂತ ಅಮೆರಿಕ ಹೇಳ್ತಾ ಇದ್ದು, ಪಹಲ್ಗಾಮ್ನಲ್ಲಿನ ಉಗ್ರ ದಾಳಿಗೆ ಪಾಕಿಸ್ತಾನಕ್ಕೆ ಅಮೆರಿಕ ತರಾಟೆಗೆ ತೆಗೆದುಕೊಂಡಿದೆ. ಉಗ್ರವಾದವನ್ನ ಜಗತ್ತು ತಿರಸ್ಕರಿಸಿದೆ, ಉದ್ವಿಗ್ನತೆ ಕಡಿಮೆ ಮಾಡಿ ಅಂತ ಪಾಕಿಸ್ತಾನದ ಮೇಲೆ ಒತ್ತಡ ಹೇರ್ತಾ ಇದೆ. ಪಹಲ್ಗಾಮ್ ದಾಳಿಗೆ ಪಾಕಿಸ್ತಾನ ಹೊಣೆ ಹೊತ್ಕೊಳ್ಬೇಕು ಅಂತ ಅಮೆರಿಕ ಹೇಳ್ತಾ ಇದೆ. ಪಾಕ್ ಮೇಲೆ ದಾಳಿ, ದೆಹಲಿಯಲ್ಲಿ ಹೈ ವೋಲ್ಟೇಜ್ ಸಭೆ. ಅಮಿತ್ ಶಾ, ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಪ್ರತ್ಯೇಕ ಸಭೆಗಳು. ದೇಶದಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇದರ ಬೆನ್ನಲ್ಲೇ ಸರಣಿ ಸಭೆ ಸೇನಾಪಡೆಯ ಮುಖ್ಯಸ್ಥರ ಜೊತೆ ರಕ್ಷಣಾ ಸಚಿವ ರಾಜನಾಥ್ ಸಭೆ ನಡೆಸೋರಿದ್ದಾರೆ. ಮೂರು ಸೇನಾಪಡೆಯ ಮುಖ್ಯಸ್ಥರು, ಸಶಸ್ತ್ರ ಪಡೆಯ ಮುಖ್ಯಸ್ಥರ ಜೊತೆ ಈ ಸಭೆ ಇರುತ್ತೆ. ಪಾಕಿಸ್ತಾನದ ಜೊತೆ ಸಂಘರ್ಷ ತೀವ್ರವಾಗ್ತಾ ಇದ್ದಂತೆ ತುರ್ತು ಸಭೆಗಳು ನಡೀತಾ ಇವೆ. ಹೈ ವೋಲ್ಟೇಜ್ ಸಭೆಗಳು ಭಾರತದ ಮುಂದಿನ ನಿರ್ಧಾರ ನಿರ್ಧರಿಸುತ್ತವೆ. ನಿನ್ನೆ ನಡೆದ ಪಾಕಿಸ್ತಾನದ ಮಿಸೈಲ್ ಮತ್ತು ಡ್ರೋನ್ ದಾಳಿಗಳ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಅದರ ಜೊತೆಗೆ ಅವುಗಳನ್ನ ಆಕಾಶದಲ್ಲಿಯೇ ಧ್ವಂಸ ಮಾಡ್ತಾ ಇರೋ ದೃಶ್ಯ ಕೂಡ ನೀವು ನೋಡ್ತಾ ಇದ್ದೀರಿ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಶಶಿಶೇಖರ್ ನೀಡೋರಿದ್ದಾರೆ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಶಿ, ನಿನ್ನೆ ರಾತ್ರಿಯಾದ್ಯಂತ ಯಾವ ರೀತಿ ಬಾರ್ಡರ್ನ ಪರಿಸ್ಥಿತಿ ಇತ್ತು ಅನ್ನೋದನ್ನ Asianet Suvarna News ನಿರಂತರವಾಗಿ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದೆ. ಅಂಡ್ ಈಗ ಮೇಲಿಂದ ಮೇಲೆ ಒಂದಾದ ನಂತರ ಒಂದು ತುರ್ತು ಸಭೆಗಳು ಲೈನ್ ಅಪ್ ಆಗಿವೆ. ಸೊ ಏನೆಲ್ಲ ಅಪ್ಡೇಟ್ಸ್ ಇದೆ ದೆಹಲಿಯಿಂದ?
pakistan ಉದ್ವಿಗ್ನತೆಯನ್ನು ಕಡಿಮೆಗೊಳಿಸುವಂತಹ ಯಾವುದೇ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಭಾರತ 9 ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿದ ನಂತರ pakistan ಭಾರತದ 15 ನಗರಗಳನ್ನು ಟಾರ್ಗೆಟ್ ಮಾಡ್ತು. ಅದನ್ನು ರಿಟ್ಯಾಲಿಯೇಷನ್ ಮಾಡುವಂತಹ ಪ್ರಯತ್ನವನ್ನು ಭಾರತ ಲಹೋರ್, ರಾವಲ್ಪಿಂಡಿ, ಪೇಶಾವರದ ನಗರಗಳ ಮೇಲೆ ದಾಳಿಯನ್ನು ಮಾಡ್ತು. ಇದಾದ ನಂತರ ನಿನ್ನೆ ರಾತ್ರಿ 9 ಗಂಟೆಗೆ ಭಾರತದ ಮೇಲೆ ದಾಳಿಯನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತು. ಭಾರತದ ಪಶ್ಚಿಮ ರಾಜ್ಯಗಳ ಅಷ್ಟೂ ಸೇನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿಕೊಂಡು pakistan ದಾಳಿಯನ್ನು ಮಾಡಿತ್ತು. ಆ ಎಲ್ಲ ದಾಳಿಯನ್ನು ಕೂಡ ಭಾರತದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಹೊಡೆದುರುಳಿಸುವಲ್ಲಿ ಸಕ್ಸಸ್ ಆಗಿದೆ. ಇದಾದ ನಂತರ ಈಗ ದೆಹಲಿಯಲ್ಲಿ ಹೈ ವೋಲ್ಟೇಜ್ ಸಭೆಗಳಾಗ್ತಾ ಇದೆ. ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ಸಶಸ್ತ್ರ ಪಡೆಗಳ ಮುಖ್ಯಸ್ಥರು ಮತ್ತು 3 ಸೇನಾಪಡೆಗಳ ಮುಖ್ಯಸ್ಥರ ಜೊತೆ ಸಭೆ ಈಗಾಗಲೇ ನಡೀತಾ ಇದೆ. ದೆಹಲಿಯ ಸೌತ್ ಬ್ಲಾಕ್ನಲ್ಲಿ ನಡೀತಿರುವಂತಹ ಈ ಸಭೆಯಲ್ಲಿ ಪಾಕಿಸ್ತಾನದ ಮೇಲಿನ ದಾಳಿ ಮತ್ತು ಈಗ ಕೈಗೊಳ್ಳಬೇಕಾದಂತಹ ಕ್ರಮಗಳ ಬಗ್ಗೆ ಮೂರು ಸೇನಾಪಡೆಗಳ ಮುಖ್ಯಸ್ಥರು ಮತ್ತು ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ 4 ಸೇನಾಧಿಕಾರಿಗಳ ಜೊತೆ ರಾಜನಾಥ್ ಸಿಂಗ್ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಆ ಮಾತುಕತೆ ಈಗ ನಡೀತಾ ಇದೆ. ಇದರ ಬೆನ್ನಲ್ಲೇ ಅಮಿತ್ ಶಾ ಎಲ್ಲ ಅರೆಸೇನಾ ಪಡೆಗಳ ಡಿಜಿಗಳ ಸಭೆಯನ್ನ ಕರೆದಿದ್ದಾರೆ. ಕಾರಣ, ಗಡಿಯಲ್ಲಿ ಕಟ್ಟೆಚ್ಚರ ವಹಿಸಬೇಕಾದಂತಹ ಅಗತ್ಯ ಇದೆ. ಇನ್ಫಿಲ್ಟ್ರೇಷನ್ ಆಗ್ತಾ ಇದೆ, ಉಗ್ರರನ್ನ ಒಳನುಳಿಸುವಂತಹ ಪ್ರಯತ್ನಗಳು ಪಾಕಿಸ್ತಾನದಿಂದ ಲೈನ್ ಆಫ್ ಕಂಟ್ರೋಲ್ ಉದ್ದಕ್ಕೂ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಅಮಿತ್ ಶಾ ಅರೆಸೇನಾ ಪಡೆಗಳ ಸಭೆಯನ್ನ ಕರೆದಿದ್ದಾರೆ. BSF ಬರುತ್ತೆ, CRPF ಬರುತ್ತೆ, CISF ಬರುತ್ತೆ, NSG ಬರುತ್ತೆ. ಹೀಗೆ 10 ಅರೆಸೇನಾ ಪಡೆಗಳ ಮುಖ್ಯಸ್ಥರುಗಳ ಜೊತೆ ಅಮಿತ್ ಶಾ ಸಭೆಯನ್ನ ಮಾಡಲಿದ್ದಾರೆ. ಗಡಿಯಲ್ಲಿ ಕಟ್ಟೆಚ್ಚರವನ್ನು ವಹಿಸೋದು, ಜೊತೆಗೆ ಜಮ್ಮು ಕಾಶ್ಮೀರದಲ್ಲಿ ಭದ್ರತೆಯನ್ನು ನೋಡಿಕೊಳ್ಳೋದು, ಜೊತೆಗೆ ದೇಶದ ಬೇರೆ ಬೇರೆ ಪ್ರಮುಖ ನಗರಗಳಲ್ಲಿ CISF ಅನ್ನುವಂತಹ ಫೋರ್ಸ್ ಕೂಡ ಗೃಹ ಇಲಾಖೆಯ ವ್ಯಾಪ್ತಿಗೆ ಬರುತ್ತೆ. ಇಡೀ ದೇಶಾದ್ಯಂತ ಭದ್ರತೆಯನ್ನು ವಹಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಒಂದು ಎಮರ್ಜೆನ್ಸಿ ಮೀಟಿಂಗ್ ಆಗಿದೆ. ರಾತ್ರಿ ಇಡೀ ಪಾಕಿಸ್ತಾನ ಗುಂಡಿನ ದಾಳಿಯನ್ನು ಮಾಡುವಂತಹ ಪ್ರಯತ್ನವನ್ನ ಮಾಡ್ತು. ಪೂಂಚ್, ಉರಿ, ಬಾರಾಮುಲ್ಲಾ ಸೆಕ್ಟರ್ಗಳಲ್ಲಿ ಶೆಲ್ಲಿಂಗ್ಗಳನ್ನು ಪ್ರಯತ್ನ ಮಾಡ್ತು, ನಾಗರಿಕರನ್ನ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡ್ತು. ಈಗಾಗಲೇ ಗೃಹ ಇಲಾಖೆಯಿಂದ ಜಮ್ಮು ಕಾಶ್ಮೀರದ ಗಡಿಯಲ್ಲಿರುವಂತಹ ಗ್ರಾಮಗಳ ಜನರನ್ನ ಶಿಫ್ಟ್ ಮಾಡಬೇಕು ಅನ್ನುವಂತಹ ಸೂಚನೆಯನ್ನ ಕೊಡಲಾಗಿದೆ. ಅದರ ಕೇಂದ್ರೀಯ ಭದ್ರತಾ ಪಡೆಗಳು ಗಡಿಯ ಸನಿಹದಲ್ಲಿರುವಂತಹ ಗ್ರಾಮಗಳಿಂದ ಜನಗಳನ್ನು ಬೇರೆಡೆಗೆ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಆಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಲೋಕ ಕಲ್ಯಾಣ್ ಮಾರ್ಗ ನಿವಾಸದಲ್ಲಿ ರಾತ್ರಿ ಇಡೀ ಮಾನಿಟರ್ ಮಾಡ್ತಾ ಇದ್ರು ಸಿಚುಯೇಷನ್ ಅನ್ನ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. NSA Ajit Doval ಅವರ ಮೂಲಕ ಕ್ಷಣ ಕ್ಷಣದ ಮಾಹಿತಿಗಳನ್ನು ತೆಗೆದುಕೊಳ್ಳಲಾಗ್ತಿತ್ತು. ಯಾಕೆಂದ್ರೆ ಪಾಕಿಸ್ತಾನದ ಮೇಲೆ ಒಂದು ಲಾರ್ಜ್ ಸ್ಕೇಲ್ ಅಟ್ಯಾಕ್.
ಎಸ್ ಶಶಿ, ಹಾಗೆ ಸಂಪರ್ಕದಲ್ಲಿರಿ. ಪಾಕ್ ಮೇಲೆ ಭಾರತ ರಾತ್ರಿ ಇಡೀ ಕಾರ್ಯಾಚರಣೆ ನಡೆಸಿದೆ. ದಾಳಿಯ ಕ್ಷಣ ಕ್ಷಣದ ಮಾಹಿತಿಯನ್ನ ಮೋದಿ ಪಡಿತಾ ಇದ್ದಾರೆ. ಮೋದಿಗೆ ಎಲ್ಲ ಮಾಹಿತಿಯನ್ನ ಅಜಿತ್ ದೋವಲ್ ನೀಡ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ಶಶಿ, ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಶಶಿ, ನಿನ್ನೆ ರಾತ್ರಿಯಿಂದ ಭಾರತ ತೆಗೆದುಕೊಂಡಿರೋ ಎಲ್ಲ ಕ್ರಮಗಳನ್ನ ಅಜಿತ್ ದೋವಲ್ ಮೋದಿಗೆ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಭಾರತ ಈಗಾಗಲೇ ಪಾಕಿಸ್ತಾನದ 16 ನಗರಗಳನ್ನ ಟಾರ್ಗೆಟ್ ಮಾಡಿ ತನ್ನ ಪ್ರತಿದಾಳಿಯನ್ನ ನಡೆಸಿದೆ. ಅಂಡ್ ಅದರ ಜೊತೆ ಜೊತೆಗೆ ಭಾರತದ ಪ್ರಮುಖ ನಗರಗಳನ್ನ ಟಾರ್ಗೆಟ್ ಮಾಡುವ ಸಾಧ್ಯತೆಯೂ ಕೂಡ ಪಾಕಿಸ್ತಾನದಿಂದ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಭದ್ರತೆಗಳು ಯಾವ ರೀತಿ ಹೆಚ್ಚು ಮಾಡಲಾಗಿದೆ?
ಪ್ರಧಾನಿ ನರೇಂದ್ರ ಮೋದಿ ಅವರ ಮನೆಯಲ್ಲಿ ಒಂದು ಟೆಂಪ್ರವರಿ ವಾರ್ ರೂಮ್ ಅನ್ನ ಮಾಡಲಾಗಿದೆ. ಅಲ್ಲಿಂದ ಪ್ರತಿ ಕ್ಷಣದ ಮಾಹಿತಿಗಳನ್ನು ಪ್ರಧಾನಿ ನರೇಂದ್ರ ಮೋದಿ ತೆಗೆದುಕೊಳ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನಿನ್ನೆ ಪಾಕಿಸ್ತಾನದ 16 ನಗರಗಳನ್ನು ಟಾರ್ಗೆಟ್ ಮಾಡಿಕೊಂಡು ಭಾರತ ದಾಳಿಯನ್ನು ಮಾಡಿತ್ತು. ಭೂಸೇನೆ, ವಾಯುಸೇನೆ ಮತ್ತು ನೌಕಾಪಡೆ ಪಾಕಿಸ್ತಾನದ ನಗರಗಳನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡಿತ್ತು. ಇಸ್ಲಾಮಾಬಾದ್ನ ಮೇಲೆ 77-78 ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತ ದಾಳಿ ಮಾಡಿತು. 1971ರ ಯುದ್ಧದ ನಂತರ ಮೊಟ್ಟ ಮೊದಲ ಬಾರಿಗೆ ಕರಾಚಿಯ ಮೇಲೆ ಭಾರತ ದಾಳಿ ಮಾಡಿತು. ರಾವಲ್ಪಿಂಡಿಯ ಹೆಡ್ ಆಫೀಸ್ನ ಮೇಲೇನೆ ದಾಳಿ ಮಾಡುವಂತಹ ಘಟನೆಗಳು ನಡೆದಿದ್ದಾವೆ. ರಾವಲ್ಪಿಂಡಿಯ ಕ್ರಿಕೆಟ್ ಸ್ಟೇಡಿಯಂಗೆ ಹಾನಿಯಾಗಿದೆ. ಇಷ್ಟೆಲ್ಲ ಘಟನೆಗಳು ಒಂದು ಕಡೆ ನಡೀತಿದ್ದಾಗ ನರೇಂದ್ರ ಮೋದಿ ಅವರು ಇಡೀ ಬೆಳವಣಿಗೆಗಳನ್ನು ನಿಯಮಿತವಾಗಿ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ರು, ಇನ್ಪುಟ್ಸ್ಗಳನ್ನು ತೆಗೆದುಕೊಳ್ತಾ ಇದ್ರು, ಜೊತೆಗೆ ಸೇನಾ ಮುಖ್ಯಸ್ಥರುಗಳ ಜೊತೆ ನಿರಂತರವಾಗಿ ಟಚ್ನಲ್ಲಿದ್ದರು. ಇಡೀ ಬೆಳವಣಿಗೆಯನ್ನು ನರೇಂದ್ರ ಮೋದಿ ಅವರು ಮಾನಿಟರ್ ಮಾಡ್ತಾ ಇದ್ದಾರೆ. ಜೊತೆಗೆ ಅಜಿತ್ ದೋವಲ್ ಅವರು, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರಿಗೆ ಅಗತ್ಯವಾದ ಮಾಹಿತಿಗಳನ್ನು ನರೇಂದ್ರ ಮೋದಿ ಅವರಿಗೆ ಕೊಡ್ತಾ ಇದ್ದಾರೆ. ಸಶಸ್ತ್ರ ಪಡೆಗಳಿಗೆ, 3 ಸೇನಾ ಪಡೆಗಳ ಮುಖ್ಯಸ್ಥರಿಗೆ ಒಂದು ಫ್ರೀ ಹ್ಯಾಂಡ್ ಅನ್ನು ಕೊಡಲಾಗಿದೆ. ಪಾಕಿಸ್ತಾನದ ವಿರುದ್ಧ ತೆಗೆದುಕೊಳ್ಳಬೇಕಾದಂತಹ ಮಿಲಿಟರಿ ಆಪರೇಷನ್ ಅನ್ನ ಬಗ್ಗೆ ಸಂಪೂರ್ಣವಾದಂತಹ ನಿರ್ಧಾರವನ್ನು ನೀವು ತೆಗೆದುಕೊಳ್ಳಿ ಅಂತ ಈಗಾಗಲೇ ಪ್ರಧಾನಿಗಳು ಸ್ಪಷ್ಟವಾಗಿ ಸೇನಾಪಡೆಗಳಿಗೆ ತಿಳಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಯಾವುದೇ ಎಸ್ಕಲೇಷನ್ಗೆ, ಉದ್ವಿಗ್ನತೆಗೆ ಭಾರತ ತಕ್ಕ ಉತ್ತರ ಕೊಡುತ್ತೆ. ಅದರ ಮುಂದುವರಿದ ಭಾಗವಾಗಿ ಈಗ ಎಮರ್ಜೆನ್ಸಿ ಮೀಟಿಂಗ್ಗಳಾಗ್ತಾ ಇದೆ. ಸರಿಯಾಗಿ 10 ಗಂಟೆಗೆ ವಿದೇಶಾಂಗ ಸಚಿವಾಲಯ ಮತ್ತು ರಕ್ಷಣಾ ಇಲಾಖೆಯಿಂದ ಪ್ರೆಸ್ ಮೀಟ್ ಕರೆಯಲಾಗಿದೆ. ಆ ಪ್ರೆಸ್ ಮೀಟ್ನಲ್ಲಿ ನಿನ್ನೆ ರಾತ್ರಿ ನಡೆದಂತಹ ಇಡೀ ರಾತ್ರಿಯ ಆಪರೇಷನ್ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಸಿಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.